ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೆಸರುಬೇಳೆ ಕೋಸಂಬರಿಯನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸೌತೆಕಾಯಿ, ಹೆಸರುಬೇಳೆ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಅಡುಗೆ ಎಣ್ಣೆ, ಸಾಸುವೆ, ಉಪ್ಪು, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ನಿಂಬೆಹಣ್ಣು. ಮೊದಲು 2 ಚಮಚ ಹೆಸರುಬೇಳೆಯನ್ನು ನಾವು ಹಾಕಬೇಕು. ಇದಕ್ಕೆ ನೀರನ್ನು ಈ ರೀತಿ ಹಾಕಬೇಕು. ಒಂದು 5 ನಿಮಿಷಗಳ ಕಾಲ ಇದನ್ನ ನೆನೆಯಕ್ಕೆ ನಾವು ಬಿಡಬೇಕು. ಇದು ನೆಂದ ನಂತರ ನಾವು ಈ ರೀತಿ ನೀರನ್ನ ತೆಗಿಬೇಕು. ಹೆಚ್ಚಿರುವ ಸೌತೆಕಾಯಿಯನ್ನು ನಾವು ಈಗ ಹಾಕಬೇಕು. ಇದಾದ ನಂತರ ನೆನೆಸಿ ಇಟ್ಟಿರುವ ಹೆಸರು ಬೇಳೆಯನ್ನು ನಾವು ಹಾಕಬೇಕು. ಇದರ ಜೊತೆಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಬೇಕು. ಖಾರಕ್ಕೆ ತಕ್ಕಷ್ಟು ಮೆಣಸಿನಕಾಯಿಯನ್ನು ನಾವು ಹಾಕಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕಬೇಕು. ಇದರ ಜೊತೆಗೆ ತೆಂಗಿನಕಾಯನ್ನ ಹಾಕಬೇಕು. ಮತ್ತೊಂದು ಕಡೆ 2 ಚಮಚ ಅಡುಗೆ ಎಣ್ಣೆಯನ್ನ ನಾವು ಹಾಕಬೇಕು. ಇದು ಕಾದ ನಂತರ ನಾವು ಸಾಸಿವೆ ಕಾಳನ್ನ ಹಾಕಬೇಕು. ಒಂದು ಸ್ವಲ್ಪ ಕಡಲೆಬೇಳೆನ ನಾವು ಹಾಕಬೇಕು. ಜೊತೆಗೆ ಒಂದು ಚೂರು ಉದ್ದಿನ ಬೇಳೆನ ಈ ರೀತಿ ಹಾಕಬೇಕು. ಮತ್ತೊಂದು ಬೌಲ್ನಲ್ಲಿ ರೆಡಿ ಇರುವ ಸಾಮಗ್ರಿಗಳ ಜೊತೆಗೆ ಈ ಒಗ್ಗರಣೆಯನ್ನು ನಾವು ಹಾಕಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಡೆದಾಗಿ ನಾವು ನಿಂಬೆ ಹಣ್ಣನ್ನ ಈ ರೀತಿ ಹಿಂಡಬೇಕು. ಈಗ ಆರೋಗ್ಯಕರವಾದ ಹೆಸರುಬೇಳೆ ಕೋಸಂಬರಿ ಸವಿಯಲು ಸಿದ್ಧವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಈ ಕೂಡಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.